ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ಪ್ಲ್ಯಾನ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದಿತ್ತು. ಬಟ್ ಏನಾಯಿತು, ಏನು ಕತೆ ಅನ್ನೋದನ್ನು ನಾನು ಎಂಡಲ್ಲಿ ಹೇಳ್ತೀನಿ. ಬಟ್ ಈ ಪ್ಲ್ಯಾನ್ ಫ್ಲಾಪಿಂದ ಒಂದು ಹ್ಯಾಪಿ ಡೇ ಔಟ್ ಪ್ಲ್ಯಾನ್ ಆಯಿತು. ನನ್ನ ಪಯಣ ಸ್ಟಾರ್ಟ್ ಆಗಿದ್ದು ಆಟೋದಲ್ಲಿ ಆ್ಯಂಡ್ ಮೆಟ್ರೋದಲ್ಲಿ ಎಂಡ್ ಆಗಿ ನಾನು ನನ್ನ ಫ್ರೆಂಡ್ ಗರ್ಲ್ಸ್ ಡೇ ಔಟ್ ಮಾಡಿಕೊಂಡು ಹೊರಟಿದ್ದು ಲುಲು ಮಾಲ್ಗೆ. ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು ಲುಲು ಮಾಲ್ ನಾನು. ನನಗೆ ಅದು ಓಪನ್ ಆಗಿಂದ ಹೋಗಬೇಕು ಅನ್ನಿಸ್ತಿತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಲುಲು ಮಾಲ್ ಚೆನ್ನಾಗಿದೆಯಾ, ಏನು ಕತೆ ಅನ್ನೋದನ್ನು ನಾನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much. So ಬನ್ನಿ, ಕ್ವಿಕ್ಕಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಹೊಟ್ಟೆ ಹಸ್ದಿತ್ತು. ನಾನು ಹೇಳಿದೆ ಅಲ್ವಾ ಪ್ಲ್ಯಾನ್ ಫ್ಲಾಪ್ ಆಗಿತ್ತು ಅಂತ. ಸೊ ಹಾಗಾಗಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ಮೊದಲಿಗೆ ಊಟ ಮುಗಿಸ್ಕೊಳ್ಳೋಣ ಅಂತ ನಾನು ನನ್ನ ಫ್ರೆಂಡ್ ಊಟ ಮುಗಿಸ್ಕೊಂಡ್ರಿ. ಸೊ ನಾಗಾಸಲ್ಲಿ ಚಿಕನ್ ಬಿರಿಯಾನಿ ತೊಗೊಂಡ್ರಿ, ತುಂಬಾ ಟೇಸ್ಟಿ ಆಗಿತ್ತು. ಆ್ಯಂಡ್ ಹಾಗೆ ಚುರೋಸ್ ತೊಗೊಂಡ್ರಿ. ಆ್ಯಂಡ್ ಎಂಪೈರಲ್ಲಿ ಕಬಾಬ್ ಪಾಪ್ಕಾರ್ನ್ ಅಂತ ಸಿಗುತ್ತೆ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಯಾರೆಲ್ಲ ಟ್ರೈ ಮಾಡಿಲ್ಲ, ಖಂಡಿತವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ಇವಳು ನನ್ನ ಫ್ರೆಂಡ್ ಅಶಿತಾ ಅಂತ. ನಾವಿಬ್ಬರು ಗರ್ಲ್ಸ್ ಡೇ ಔಟ್ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು ಡೇ. ಆ್ಯಂಡ್ ಈ ಚುರೂಸ್ ಅಂತೂ ತುಂಬಾ ಇಷ್ಟ ಆಯಿತು ನನಗಂತೂ. ಡೆಫಿನೆಟ್ಲಿ ಟ್ರೈ ಮಾಡಬೇಕಾಗಿರೋ ಒಂದು ಡಿಶ್ ಅಂತಲೇ ಹೇಳ್ಬೋದು. ಸೊ ತಿಂದಾಯಿತು. ನೆಕ್ಸ್ಟ್ ಏನಂತ ಹೇಳಿದ್ರೆ, ಸೊ ಅಲ್ಲೇ ಇರೋ ಫನ್ ಇದಕ್ಕೆ ನಾವು ಆ್ಯಕ್ಟಿವಿಟೀಸ್ಗೆಲ್ಲ ಹೋಗಿದ್ರಿ. ತುಂಬಾ ಚೆನ್ನಾಗಿತ್ತು. ನನಗೆ ಅನ್ನಿಸ್ತಾ ಇತ್ತು ನಮ್ಮ ಪಾಪುನ ಕರ್ಕೊಂಡು ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಸೊ ನೆಕ್ಸ್ಟ್ ಟೈಮ್ ನಾನು ನನ್ನ ಪಾಪು ಆ್ಯಂಡ್ ನನ್ನ ಫ್ಯಾಮ್ಲಿ ಜೊತೆ ಬರ್ಬೇಕು ಅಂದ್ಕೊಂಡಿದ್ದೀನಿ. ನಾನಂತೂ ಪಾಪುನ ಬಿಟ್ಟು ಯಾವತ್ತೂ ಎಲ್ಲೂ ಹೋಗಿರಲಿಲ್ಲ. ಆ್ಯಂಡ್ ಇದೇ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ನಾನು ಈ ರೀತಿ ಹೊರಗಡೆ ಬಂದಿದ್ದು. ಆ್ಯಂಡ್ ಒನ್ ಡೇ ನಮಗೋಸ್ಕರನೂ ನಾವು ಸ್ಪೆಂಡ್ ಮಾಡ್ಬೋದು ಆ್ಯಂಡ್ ನಮಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. ಆ್ಯಂಡ್ ಪಾಪುನ ನಾನು ಅತ್ತೆ ಮನೇಲಿ ಬಿಟ್ಬಿಟ್ಟು ಬಂದಿದ್ದು. And it was so fun entertainment ಅಂತ ಹೇಳ್ಬೋದು. ಒಂದು ತುಂಬ ವರ್ಷ ಆದಮೇಲೆ ನನಗೆ ಒಂಥರ ರಿಲ್ಯಾಕ್ಸೇಷನ್ ಆಗಿತ್ತು. ನಾನು ಆಲ್ಮೋಸ್ಟ್ ಎಲ್ಲ ಗೇಮ್ಸ್ ಕವರ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಸ್ವಲ್ಪ ಗೇಮ್ಸ್ ಎಲ್ಲ ಕವರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಲುಲು ಮಾಲ್ ಅಂತೂ. ಒಂಥರ ಮಿನಿ ವಂಡರ್ಲಾ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನಾನು ಜಿಪ್ ಲೈನ್ ಟ್ರೈ ಮಾಡ್ತಿರೋದು. ಆ್ಯಂಡ್ ತುಂಬ ಭಯ ಆಗ್ತಿತ್ತು. ವಿತಿನ್ ಸೆಕೆಂಡ್ಸಲ್ಲಿ ಆಗೋಗುತ್ತೆ. ಬಟ್ ಇದೊಂಥರ ಎಂಟರ್ಟೈನ್ಮೆಂಟ್, ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ನೀವು ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ಜಿಪ್ ಲೈನ್ ಅಂತೂ ಎಲ್ಲಾದರೂ ರೆಸಾರ್ಟ್ಸಲ್ಲಿ ನಾವು ಹೊರಗಡೆ ಹೋದಾಗ ಮಾತ್ರ ಸಿಗುತ್ತೆ. ಲುಲು ಮಾಲಲ್ಲಿದೆ. ಯಾರೆಲ್ಲ ಟ್ರೈ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಪಡ್ಕೋಬೇಕು ಅಂದ್ಕೊಂಡಿರೋರು ಡೆಫಿನೆಟ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ತಗೋಬೋದು. ಆ್ಯಂಡ್ ಕಾರ್ ಡ್ಯಾಶಿಂಗ್ ಅಂತೂ ಡೆಫಿನೆಟ್ಲಿ ನೀವು ಮಿಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ನಮಗಲ್ಲಿ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ನಾವು ನೆಕ್ಸ್ಟ್ ಹೋಗಿದ್ದೆ ಈ ಗೋ ಕೋಕೋನಟ್ಸ್ಗೆ. ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ತಿ ವರ್ಷನ್ ಇದು. ಯಾರೆಲ್ಲ ಐಸ್ ಕ್ರೀಮ್ ತಿನ್ನಬೇಕು, ಹೆಲ್ತಿ ವರ್ಷನ್, ಇಲ್ಲೋಗಿ ನೀವು ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ನಾನಂತೂ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಟೇಸ್ಟಿಯಾಗಿತ್ತು, ಅಫೋರ್ಡಬಲ್ ಪ್ರೈಸು ಸಹ.
ಸೊ ಯಾರಿಗೆಲ್ಲ ನೆನಪಿದೆ, ಸ್ಟಾರ್ಟಿಂಗ್ ಐಸ್ ಕ್ರೀಮ್ ರೋಲ್ಸ್ ಬಂದಾಗ ತುಂಬಾ ಫೇಮಸ್ ಆಗಿಬಿಟ್ಟಿತ್ತು ಆ್ಯಂಡ್ ಮತ್ತೆ ಹಾಗೆ ಮಾಯ ಆಗಿಬಿಟ್ಟಿತ್ತು. ನಾನು ತುಂಬ ವರ್ಷ ಆದಮೇಲೆ ನೋಡ್ತಿರೋದು ಐಸ್ ಕ್ರೀಮ್ ರೋಲ್ಸ್ನ. ಯಾರಿಗೆಲ್ಲ ನೆನಪಿದೆ ಒಂದು ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ಐಸ್ ಕ್ರೀಮ್ ರೋಲ್ಸ್ನ ಒಂದು ಕಮೆಂಟ್ಸಲ್ಲಿ ತಿಳಿಸಿ ನೋಡೋಣ, ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ಆ್ಯಂಡ್ ಯಾರಿಗೆಲ್ಲ ಇಷ್ಟ ಅಂತ. ಸೊ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಅಲ್ವಾ ಫ್ಲಾಪ್ ಸ್ಟೋರಿ ಅಂತ. ಎಸ್, ನಾವು ಫ್ರೆಂಡ್ಸ್, ಆಫೀಸ್ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರೆಸಾರ್ಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿತ್ತು. ಬಟ್ ಮಧ್ಯ ಏನಾಯಿತು ಅಂತ ಗೊತ್ತಿಲ್ಲ, ಎಲ್ಲರೂ ಕ್ಯಾನ್ಸಲ್ ಮಾಡಿದ್ರು ಹೋಗಾದ್ಮೇಲೆ. ಸೊ ನಾನು ನನ್ನ ಫ್ರೆಂಡ್ ಇಬ್ಬರೇ ಇದ್ರಿ. ಸೊ ಹಾಗಾಗಿ ಇಬ್ಬರು girls day out plan ಮಾಡಿದ್ವಿ. It was ತುಂಬಾ ಚೆನ್ನಾಗಿತ್ತು. ಪ್ಲ್ಯಾನ್ ಕ್ಯಾನ್ಸಲ್ ಆಗಿದ್ದು ಒಂದು ರೀತಿ ಒಳ್ಳೆಯದೇ ಆಯಿತು. ಸೊ ತಿಂದಿದ್ದು, ಆಟ ಆಡಿದ್ದು ಎಲ್ಲ ಮುಗೀತು. ಈಗ ನಮ್ಮ ಪಯಣ ಶಾಪಿಂಗ್ ಕಡೆಗೆ. ನಾವು ಹೊರಟಿದ್ದು ಪ್ಲಮ್ ಸ್ಟೋರ್ಗೆ. ಆ್ಯಂಡ್ ಇಲ್ಲಿ ನಾವು ಹೋಗಿದ್ದು ವೆನಿಲಾ ಕ್ಯಾರಮೆಲ್ ಪರ್ಫ್ಯೂಮ್ ತೊಗೋಬೇಕು ಅಂತ. ಯಾರಾದರೂ ಟ್ರೈ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಹೋಗಿದ್ದು ನಾವು ಒಂದು ಪ್ರಾಡಕ್ಟ್ಸ್ ತೊಗೊಳೋದಕ್ಕೆ, ಬಟ್ ನಮಗೆ ಕಾಂಪ್ಲಿಮೆಂಟ್ರಿ ಕಾಂಪ್ಯಾಕ್ಟ್ ಪೌಡರ್ ಸಿಕ್ತು, ನನ್ನ ಫ್ರೆಂಡ್ಗೆ ಲಿಪ್ಸ್ಟಿಕ್ ಸಿಕ್ತು ಆ್ಯಂಡ್ ಚಿಕ್ಕ ಮಿನಿ ವರ್ಷನ್ ಪರ್ಫ್ಯೂಮ್ ಸಹ ಸಿಕ್ತು. ಹಾಗೆ ನಾನು ಕೊನೇಲಿ ಹೋಗಿದ್ದು ಲುಲು ಹೈಪರ್ ಮಾರ್ಕೆಟ್ಗೆ. ಆ್ಯಂಡ್ ಇದನ್ನು ನಾನು ಮಿಸ್ ಮಾಡೋಕ್ಕೆ ಚಾನ್ಸೇ ಇರಲಿಲ್ಲ. ಸೊ ಇಲ್ಲಿ ಹೋದ್ಮೇಲೆ ತುಂಬಾ varieties of pickles, jams, cheese cubes, meats ಎಲ್ಲ ನೋಡಿದೆ ನಾನು. ಇಲ್ಲಿ ಎಲ್ಲ ಫ್ರೂಟ್ಸ್ದು ವಿಧ ವಿಧವಾದ ಜಾಮ್ಸ್ ಇಟ್ಟಿದ್ರು. ಆ್ಯಂಡ್ ಹಾಗೆ ಪಿಕಲ್ಸಲ್ಲಿ ಬೆಳ್ಳುಳ್ಳಿ ಇರ್ಬೋದು, ಬೆಳ್ಳುಳ್ಳಿ ಅಂತೂ ನಾನು ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಹಾಗೆ ಫಿಶ್ಶು, ಚಿಕನ್ ಎಲ್ಲ ರೀತಿಯ ಪಿಕಲ್ಸ್ ಇತ್ತು. ನಾನು ಬೆಳ್ಳುಳ್ಳಿ ಹಾಗೂ ಫಿಶ್ ಪಿಕಲ್ ತಗೊಂಡೆ. ಆ್ಯಂಡ್ ಜಾಮಲ್ಲಿ ಮ್ಯಾಂಗೋ ಹಾಗೂ ಪೈನಾಪಲ್ ತಗೊಂಡೆ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಡೆಸರ್ಟ್ಸ್ ಅಂತೂ ಮಿಸ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಡೆಫಿನೆಟ್ಲಿ ಎಲ್ಲರೂ ಟ್ರೈ ಮಾಡಿ. ಆ್ಯಂಡ್ ಚಾಕ್ಲೇಟ್ಸ್ ಅಂತೂ ಎಲ್ಲ ರೀಸನಬಲ್ ಪ್ರೈಸ್ಗೆ, ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಬಯಸ್ತೀನಿ. ಸೊ ಓವರ್ ಆಲ್ ನನ್ನ ಲುಲು ಮಾಲ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.